A1TV news ವೀಕ್ಷಕರಿಗೆ ಸ್ವಾಗತ. ಎಸ್ ರಾಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಿರ್ಮಲಾ ರಘುನಾಥ್ ರೆಡ್ಡಿ ಆಯ್ಕೆ, ತೀವ್ರ ಕುತೂಹಲ ಮೂಡಿಸಿದ ಅಧ್ಯಕ್ಷರ ಸ್ಥಾನದ ಚುನಾವಣೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಎಸ್ ರಾಗುಟ್ಟಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಸದಸ್ಯೆ ನಿರ್ಮಲಾ ಎಚ್ ಪಿ ರಘುನಾಥ್ ರೆಡ್ಡಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆಯೂ ಸಹ ಅವರೇ ಅಧ್ಯಕ್ಷರಾಗಿದ್ದು ಕಾರಣಾಂತರಗಳಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು, ಮತ್ತೆ ಪುನಃ ಅವರೇ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇಂದು ನಡೆದ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯಲ್ಲಿ ಮೂವರು ಕಣದಲ್ಲಿದ್ದು ನಿರ್ಮಲಾ ಎಚ್ಪಿ, ಲಕ್ಷ್ಮಣ್ ರೆಡ್ಡಿ ಬಿ, ಲಕ್ಷ್ಮೀ ದೇವಮ್ಮ ಇವರುಗಳು ನಾಮಪತ್ರ ಸಲ್ಲಿಸಿದ್ದು. ಲಕ್ಷ್ಮಣ್ ರೆಡ್ಡಿ ಬಿ 2 ಮತ, ಲಕ್ಷ್ಮೀ ದೇವಮ್ಮ 3 ಮತ ಪಡೆದರೆ ನಿರ್ಮಲಾ ಎಚ್ಪಿ 10 ಮತಗಳು ಪಡೆಯುವುದರ ಮೂಲಕ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿದ್ದಾರೆ. ಇನ್ನು ಚುನಾವಣಾ ಫಲಿತಾಂಶ ಪ್ರಕಟಗೊಂಡ ನಂತರ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸ್ಥಳೀಯ ಮುಖಂಡರುಗಳು ಅಲ್ಲಿ ಕಾಣಿಸಿಕೊಳ್ಳದೆ ಇರುವುದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಈ ಹಿಂದೆಯೂ ಸಹ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನದ ಚುನಾವಣೆಯಲ್ಲಿ ಸ್ಥಳೀಯ ಮುಖಂಡರುಗಳೇ ಉಸ್ತುವಾರಿ ವಹಿಸಿದ್ದರು ಎಂದು ಎನ್ನಲಾಗುತ್ತಿದೆ. ಆದರೆ ಇಂದು ನಡೆದ ಚುನಾವಣೆಯಲ್ಲಿ ಸ್ಥಳೀಯ ಪ್ರಭಾವಿ ಮುಖಂಡರುಗಳು ಕಾಣಿಸಿಕೊಳ್ಳದೆ ಇರುವುದು ಹಲವು ಪ್ರಶ್ನೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಈ ಸಂದರ್ಭದಲ್ಲಿ ಧನಲಕ್ಷ್ಮಿ, ಶ್ರೀನಿವಾಸ್ ರೆಡ್ಡಿ, ರಾಮಚಂದ್ರ ರೆಡ್ಡಿ, ಚಂದ್ರಶೇಖರ್, ವೆಂಕಟರಮಣಪ್ಪ, ದಯಾನಂದ ರೆಡ್ಡಿ, ಶ್ರೀನಿವಾಸ್, ಗಂಗಿರೆಡ್ಡಿ, ಸಂತೋಷ್, ಮಂಜುನಾಥ್ ಸೇರಿದಂತೆ ಮತ್ತಿತರರು ಇದ್ದರು.
ನಮ್ಮ ಎಲ್ಲ ಮುಖಂಡರು, ಕಾರ್ಯಕರ್ತರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ನಮ್ಮ ಗ್ರಾಮದ ಎಲ್ಲ ಹಿರಿಯರು ಎಲ್ರಿಗೂ ಕೂಡ ಇವತ್ತು ನಡೆದಂಥ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂಥ ಡಾಕ್ಟರ್ MC Sudhakar ಅವರ ನಾಯಕತ್ವದಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅವರ ಎರಡನೇ ಅವಧಿಯಲ್ಲಿ ಸಾಮಾನ್ಯ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಈಗಾಗಲೇ 2 ವರ್ಷಗಳ ಹಿಂದೆ ನಡೆದಿತ್ತು. ಕಾರಣಾಂತರಗಳಿಂದ ಬಿಟ್ಕೊಡ್ಬೇಕಾದಂಥ ಬೇರೆಯವ್ರಿಗೆ ಬಿಟ್ಕೊಡ್ಬೇಕಾದ ಸನ್ನಿವೇಶ ಬಂದು ರಾಜೀನಾಮೆ ಕೊಟ್ಟಿದ್ವಿ. ಮತ್ತೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬಂದಿದ್ದು, ಮತ್ತೆ ಕೆಲವು ರಾಜಕೀಯ ಸಂದಿಗ್ಧತೆಯಲ್ಲಿ ಮತ್ತೆ ನಮ್ಮ ಪಕ್ಷದ ಆಡಳಿತವನ್ನು ಅಧಿಕಾರವನ್ನು ಉಳಿಸ್ಕೊಳ್ಬೇಕಾದಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ನಾಮಪತ್ರ ಸಲ್ಲಿಸಬೇಕಾದಂಥ ಸಂದರ್ಭ ಬಂತು, ಎದುರಿಸಲಾಯಿತು.
ಚುನಾವಣೆ ಎದುರಿಸಲಾಯಿತು.
ಈ ಒಂದು ಸಂದರ್ಭದಲ್ಲಿ ನಾವು ಒಂದು ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ರಿಗೂ ಕೂಡ ಹೊಂದಿಕೊಂಡು ಎಲ್ಲರ ಕೆಲಸ ಕೂಡ ಯಾರನ್ನೂ ಕೂಡ ನಿಮ್ದು ಆಗಲ್ಲ, ನಮ್ಮಿಂದ ಆಗೋದಿಲ್ಲ ಅನ್ನೋದನ್ನು ಯಾವುದೇ ಒಬ್ಬರನ್ನು ಕೂಡ ಆಚೆ ಕಳಿಸದೆ ನಮ್ಮಿಂದ ಸಾಧ್ಯವಾದಷ್ಟು ಕಾನೂನುಬದ್ಧವಾಗಿ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ವಿ. ಅದೇ ಒಂದು ಇದರಲ್ಲಿ ನಮಗೆ ಮತ್ತೊಮ್ಮೆ ಎಲ್ಲರೂ ಕೂಡ ಸದಸ್ಯರು, ಬಹುಮತದಿಂದ ನಮ್ಮನ್ನು ಗೆಲ್ಲಿಸಿದ್ದಾರೆ, ನಮ್ಮ ನಿರ್ಮಲಾ ರಘುನಾಥ್ ರೆಡ್ಡಿ ಅವ್ರನ್ನ ಗೆಲ್ಲಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಡಾಕ್ಟರ್ ಸುಧಾಕರ್ ರೆಡ್ಡಿ ಅವರು ಶಾಸಕರಾದ ಮೇಲೆ ಮತ್ತು ಮಂತ್ರಿ ಆದ ಮೇಲೆ ನಮ್ಮ ಭಾಗಕ್ಕಾಗಿ ವಿಶೇಷ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ಹೋಬಳಿಯ ಎಲ್ಲ ರಸ್ತೆಗಳನ್ನು ಸುಮಾರು 90 ಭಾಗದ ಎಲ್ಲ ರಸ್ತೆಗಳಿಗೆ ಈಗಾಗಲೇ ಅನುದಾನ ತಂದುಕೊಟ್ಟಿದ್ದು 90% ಎಲ್ಲ ಕೆಲಸ ಮುಗಿದಿದೆ. ಮತ್ತೊಂದು ನಮ್ಮ ಗ್ರಾಮ ಪಂಚಾಯತಿ ಮತ್ತೆ ಈ ಎರಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸುಮಾರು 16 ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ 136 ಕೋಟಿ ರೂಪಾಯಿಗಳಲ್ಲಿ ನಮ್ಮ ನಾಯಕರಾದಂಥ ಡಾಕ್ಟರ್ MC Sudhakar Reddy ಅವರು ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಈಗ ಒಂದನೇ ಹಂತದಲ್ಲಿ ಈ ತಿಂಗಳಲ್ಲೇ ಟೆಂಡರ್ ಕರೆಯತಕ್ಕಂಥ ಸಂದರ್ಭ ಇದೆ. ಸುಮಾರು 16 ಕೆರೆಗಳು ತುಂಬತಕ್ಕಂಥ ಒಂದು ಇದನ್ನ ನಮ್ಮ ನಾಯಕರು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಈ ಭಾಗದಲ್ಲಿ ವಿಶೇಷವಾಗಿ ಇಡೀ ತಾಲೂಕಿನಲ್ಲಿ ನಡೀದೇ ಇರತಕ್ಕಂಥ ಅಥವಾ ರಾಜ್ಯದಲ್ಲೇ ನಡೀದೇ ಇರತಕ್ಕಂಥ ನೂರಾರು ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಟ್ಟು ಎಲ್ಲ ಗ್ರಾಮಗಳಿಗೂ RO plant ಕೊಟ್ಟಿದ್ದಾರೆ, ಎಲ್ಲ ರಸ್ತೆಗಳನ್ನು ಕೊಟ್ಟಿದ್ದಾರೆ, ಚೆಕ್ ಡ್ಯಾಮ್ ಸುಮಾರು 40-50 ಕೋಟಿ ರೂಪಾಯಿಗಳ ಚೆಕ್ ಡ್ಯಾಮ್ಗಳನ್ನು ಕೊಟ್ಟಿದ್ದಾರೆ. ಇವೆಲ್ಲ ಕೂಡ ಕೊಟ್ಟು ಜನರ ಅಭಿವೃದ್ಧಿಗಾಗಿ, ಈ ಗ್ರಾಮದ ಈ ಗ್ರಾಮಗಳ ಅಭಿವೃದ್ಧಿಗಾಗಿ ವಿಶೇಷ ಶ್ರಮ ವಹಿಸ್ತಕ್ಕಂಥ ಅವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ, ಈ ಒಂದು ಇದರಲ್ಲಿ ನಮ್ಗೆಲ್ಲ ನೆರವು ಕೊಟ್ಟಂತ ಎಲ್ಲ ಕಾರ್ಯಕರ್ತರು, ಮುಖಂಡರಿಗೂ, ಮತ್ತೆ ನಮ್ಮ ಇನ್ನೊಬ್ಬ ಹಿರಿಯ ಮುಖಂಡರಾದಂಥ ನೆಚ್ಚಿನ ಡಾಕ್ಟರ್ ಬಾಲಾಜಿ ರೆಡ್ಡಿ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ನಮಗೆ ಪಂಚಾಯತಿಗೆ ಸೂಚನೆ ಸಲಹೆಗಳನ್ನು ಕೊಟ್ಟು ನಮ್ಮನ್ನ ಅಭಿವೃದ್ಧಿ ಪಥದಲ್ಲಿ ಮುಂದುವರಿಯಲು ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಅವರನ್ನು ಕೂಡ ನಾವು ಇವತ್ತು ಅವ್ರಿಗೂ ಕೂಡ ಧನ್ಯವಾದಗಳು ನಡೆಸ್ತಾ, ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಹೆಸರಾಗುಟ್ಟಹಳ್ಳಿ ಗ್ರಾಮ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಸುಧಾಕರ್ ಬೆಂಬಲಿತ ರಘುನಾಥ್ ರೆಡ್ಡಿ ನಿರ್ಮಲಮ್ಮ ಅವರು,
ನಿರ್ಮಲಾ
ನಿರ್ಮಲಾ ರಘುನಾಥ್ ರೆಡ್ಡಿ ಅವರು
ಮತಗಳ ಪಡೆದು.
10 ಮತಗಳನ್ನು ಪಡೆದು ಜಯಬೇರಿ ಗಳಿಸಿದ್ದಾರೆ.
ಎಷ್ಟನೇ ಅವಧಿಗೆ ಇದು?
ರಾಗುಟ್ಟಹಳ್ಳಿ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷರನ್ನ ಆಯ್ಕೆ ಮಾಡಲು ನನ್ನನ್ನು, ಅಂದರೆ ನಾನು ಅಮರನಾರಾಯಣ ರೆಡ್ಡಿ, ಸಹಾಯಕ ಕೃಷಿ ನಿರ್ದೇಶಕರು, ಚಿಂತಾಮಣಿ ತಾಲೂಕನ್ನ ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಿಸಿದ್ರು. ಆ ಪ್ರಕಾರ ನಾವು ಮೇ 2ನೇ ತಾರೀಕಿನಂದು ಎಲ್ಲ ಸದಸ್ಯರಿಗೆ ಸಭೆಯ ನೋಟಿಸನ್ನು ನೀಡಲಾಗಿದ್ದು, ದಿನಾಂಕ 16/5/2025ರಂದು ಬೆಳಗ್ಗೆ 10ರಿಂದ ನಾಮಪತ್ರವನ್ನು ನಾವು ನಾಮಪತ್ರ ನೀಡಲು ನಾವು ದಿನಾಂಕವನ್ನು ಸಮಯವನ್ನು ನಿಗದಿಪಡಿಸಲಾಗಿತ್ತು. 10ರಿಂದ 11 ಗಂಟೆವರೆಗೂ ನಾಮಪತ್ರಗಳನ್ನು ನೀಡಲು ಸಮಯ ನಿಗದಿಪಡಿಸಿದ್ದು, 11 ಗಂಟೆಯೊಳಗೆ 5 ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಆಮೇಲೆ 11ರಿಂದ 11:30ವರೆಗೂ ನಾಮಪತ್ರಗಳ ಪರಿಶೀಲನೆ ಮಾಡಲಾಯಿತು. 11:30ರಿಂದ 12 ಗಂಟೆಯವರೆಗೆ ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳಲು ಸಮಯವನ್ನು ನಿಗದಿಪಡಿಸಲಾಗಿತ್ತು. ಈ ಸಮಯದಲ್ಲಿ ಆ 12 ಗಂಟೆಯೊಳಗೆ 5 ಜನ ನಾಮಪತ್ರ ಸಲ್ಲಿಸುವವರಲ್ಲಿ ಇಬ್ಬರು ಮಾತ್ರ ನಾಮಪತ್ರವನ್ನು ಹಿಂಪಡೆದಿರುತ್ತಾರೆ. ಕೊನೆಗೆ 3 ಜನ ಕಣಕ್ಕೆ ಅಧ್ಯಕ್ಷರ ಸ್ಥಾನಕ್ಕೆ ಪೈಪೋಟಿ ನಡೆಸಿದ್ದು. ಅದರಲ್ಲಿ ನಿರ್ಮಲಾ ಹೆಚ್ ಪಿ ರವರು, ಲಕ್ಷ್ಮಣ್ ರೆಡ್ಡಿ ಬಿ ಮತ್ತೆ ಲಕ್ಷ್ಮೀದೇವಮ್ಮ ಅವರು ಕಣದಲ್ಲಿದ್ದು, 3 ಜನ ಇದ್ದದ್ರಿಂದ ನಾವು ಚುನಾವಣೆಯನ್ನು ನಡೆಸಬೇಕಾಯಿತು. ಆ ಪ್ರಕಾರ ಚುನಾವಣೆಯನ್ನು ನಡೆಸಲಾಗಿ ಚುನಾವಣೆಯಲ್ಲಿ 3 ಜನ ಅಭ್ಯರ್ಥಿಗಳಲ್ಲಿ ಶ್ರೀಮತಿ ನಿರ್ಮಲಾ ಹೆಚ್ ಪಿ ರವರು 10 ಮತಗಳನ್ನು ಪಡೆದಿರ್ತಾರೆ, ಮತ್ತೆ ಲಕ್ಷ್ಮಣ್ ರೆಡ್ಡಿ ಬಿ ರವರು 2 ಮತ ಪಡೆದಿದ್ದಾರೆ, ಲಕ್ಷ್ಮೀದೇವಮ್ಮ ಅವರು 3 ಮತಗಳನ್ನು ಪಡೆದು ಇದರಲ್ಲಿ ಹೆಚ್ಚಿನ ಮತಗಳನ್ನು ಪಡೆದಿರುವ ಶ್ರೀಮತಿ ನಿರ್ಮಲಾ ಹೆಚ್ ಪಿ ರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ನಾನು ಈ ಮೂಲಕ ಘೋಷಿಸುತ್ತಿದ್ದೇನೆ.